ಒಂದೂರಿನಲ್ಲಿ ಚಂದ್ರಯ್ಯ ವಿಮಲಾ ದಂಪತಿಯರು ಇದ್ರು. ಅವರಿಬ್ರು ಕೂಡ ತುಂಬಾನೇ ಕಷ್ಟಪಟ್ಟು ಅವರ ಇಬ್ರು ಹೆಣ್ಮಕ್ಳು ಚಂದ್ರಿಕಾ ಹಾಗೂ ಹರಿತನ ಚೆನ್ನಾಗಿ ಓದಿಸ್ಬೇಕು ಅಂತ ಅಂದ್ಕೊಳ್ತಿದ್ರು. ಆದ್ರೆ ಇಬ್ರನ್ನೂ ಓದ್ಸಕ್ಕೆ ಅವ್ರ ಹತ್ರ ಹಣ ಇರ್ಲಿಲ್ಲ. ಹೀಗಿರುವಾಗ ಒಂದಿನ ಮಕ್ಳಿಬ್ರು ಕಾಲೇಜ್ಗೆ ಹೋಗ್ಬಿಟ್ರು ಅಂತ ಅಂದ್ಕೊಂಡು ಚಂದ್ರಯ್ಯ ವಿಮಲಾ ಹತ್ರ ಬಂದ್ರು. ಆದ್ರೆ ದೊಡ್ಡವಳು ಚಂದ್ರಿಕಾ ಕಾಲೇಜ್ಗೆ ಹೋಗದೆ ತೋಟದಲ್ಲಿ ಇರುವ ವಿಷಯನ ವಿಮಲಾನು ಮರ್ತೋದ್ರು. ವಿಮಲಾ, ಏನ್ರಿ ನಾವೆಷ್ಟೇ ಕಷ್ಟಪಟ್ಟರು ಮಕ್ಳಿಬ್ರನ್ನ ಓದ್ಸಕ್ಕಾಗಲ್ಲ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಏನ್ ನಿರ್ಧಾರ ಅದು? ನಾನು ಗಲ್ಫಿಗೆ ಹೋಗೋಣ ಅಂತ ಇದ್ದೀನಿ, ಏನ್ ಹೇಳ್ತೀಯ ವಿಮಲಾ? ಹಾಗೆ ಚಂದ್ರಯ್ಯ ಹೇಳಿದನ್ನ ಕೇಳಿ ವಿಮಲಾ ತುಂಬಾನೇ ಶಾಕ್ ಆದ್ರು. ಹೊರಗಡೆ ಇದ್ದು ಕೇಳ್ಕೊಂಡಿದ್ದ ಚಂದ್ರಿಕಾ ಕೂಡ ತುಂಬಾ ಶಾಕ್ ಆದ್ಲು. ಏನ್ ಹೇಳ್ತೀಯ ವಿಮಲಾ? ಹಾಗಂತ ಪುನಃ ಚಂದ್ರಯ್ಯ ಕೇಳಿದಾಗ ಬೇಜಾರಲ್ಲಿದ್ದ ವಿಮಲಾ ಈ ರೀತಿ ಹೇಳಿದ್ರು. ಬೇಡ ರೀ, ನಮ್ಮನ್ನ ಬಿಟ್ಬಿಟ್ಟು ಅಷ್ಟು ದೂರ ಹೋಗೋದ್ ಬೇಡ. ಹಾಗೆ ಹೇಳಿದ್ರೆ ಹೇಗೆ ವಿಮಲಾ? ನಮ್ಮಿಬ್ರು ಮಕ್ಳನ್ನ ನಾವು ಚೆನ್ನಾಗಿ ಓದ್ಸೋದ್ ಬೇಡ್ವಾ? ಅವರು ಚೆನ್ನಾಗಿ ಓದಿದ್ರೆ ತಾನೇ ಅವ್ರ ಜೀವನ ಚೆನ್ನಾಗಿರೋದು. ಅದಕ್ಕೆ ನಾನು ಹೋಗ್ಲೇಬೇಕು. ಅದಕ್ಕೋಸ್ಕರ ನೀವು ನಮ್ಮನ್ನ ಬಿಟ್ಬಿಟ್ಟು ಅಷ್ಟು ದೂರ ಹೋಗ್ಲೇಬೇಕಾ? ಬೇರೆ ದಾರಿ ಏನಿದೆ? ನನ್ನ ಮಕ್ಳಿಗಿಂತ ನನಗೆ ಬೇರೆ ಯಾವುದು ಮುಖ್ಯ ಇಲ್ಲ. ಇಲ್ಲೇ ಇದ್ಕೊಂಡು ಎಷ್ಟೇ ಕಷ್ಟಪಟ್ಟರು ಕೂಡ ನನ್ನಿಬ್ರು ಮಕ್ಕಳನ್ನ ನನ್ನಿಂದ ಓದ್ಸಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಬೇರೆ ದಾರಿ ಇಲ್ಲದೆ ನಾನು ಇದನ್ನ ಹೇಳ್ತಿರೋದು. ಹಾಗಾದ್ರೆ ಇದನ್ನ ಮೊದಲು ಮಕ್ಳ ಹತ್ರ ಹೇಳಿ. ಮಕ್ಳತ್ರ ಹೇಳಕ್ಕೆ ನನ್ನಿಂದ ಆಗಲ್ಲ ವಿಮಲಾ. ಆಮೇಲೆ ಅವರಿಬ್ರು ಸರಿಯಾಗಿ ಓದೋದಿಲ್ಲ, ಆ ಗಮನ ಎಲ್ಲಾನೋ ಬೇರೆ ಎಲ್ಲಾದ್ರೂ ಹೋಗ್ಬಿಡುತ್ತೆ. ಇಲ್ಲ ರೀ, ಅವ್ರ ಹತ್ರ ಹೇಳಲೇಬೇಕು, ಅವ್ರಿಗೆ ಗೊತ್ತಾಗ್ಬೇಕು. ಅವ್ರು ಓದಿಗೋಸ್ಕರನೇ ನೀವು ವಿದೇಶಕ್ಕೆ ಹೋಗೋ ವಿಷಯ. ಆವಾಗ್ಲೇ ಅಲ್ವಾ ನಿಮ್ ಕಷ್ಟಕ್ಕೋಸ್ಕರ ಅವರೂ ಕಷ್ಟಪಟ್ಟು ಓದ್ತಾರೆ. ನನ್ನಿಂದ ಈ ವಿಷಯನ ಹೇಳಕ್ಕಾಗಲ್ಲ ವಿಮಲಾ. ಮಕ್ಳನ್ನ ಚೆನ್ನಾಗಿ ಓದಿಸ್ಬೇಕಾಗಿದ್ದು ತಂದೆಯಾಗಿ ನನ್ನ ಜವಾಬ್ದಾರಿ ಅಲ್ವಾ? ನಾನೆಷ್ಟೇ ಕಷ್ಟಪಟ್ಟರು ಅವು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಮಾತ್ರ ಲಕ್ಷಗಟ್ಲೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿರಕ್ಕಾಗಲ್ಲ. ಆದ್ರೆ ನನ್ನಿಬ್ರು ಮಕ್ಕಳನ್ನ ನಾನು ಚೆನ್ನಾಗಿ ಓದ್ಸಿದ್ರೆ ಅವ್ರ ಸ್ವಂತ ಕಾಲಲ್ಲಿ ಅವರೇ ನಿಂತ್ಕೊಳ್ತಾರೆ ಅಲ್ವಾ? ಹಾಗೆ ಅವರು ಮಾತಾಡ್ತಾ ಇದ್ದಾಗ ಚಂದ್ರಿಕಾ ಒಳಗಡೆ ಬಂದ್ಲು. ಚಂದ್ರಯ್ಯ ಆಶ್ಚರ್ಯಪಟ್ರು. ಏನಮ್ಮ ಚಂದ್ರಿಕಾ, ನೀನಿವತ್ತು ಕಾಲೇಜ್ಗೆ ಹೋಗ್ಲಿಲ್ವಾ? ಇಲ್ಲಪ್ಪ, ನಾನಿವತ್ತು ಕಾಲೇಜ್ಗೆ ಹೋಗಿಲ್ಲ, ತಂಗಿ ಮಾತ್ರ ಹೋಗಿದ್ದಾಳೆ. ಹಾಗಾದ್ರೆ ನಾವು ಹೇಳಿದ ಮಾತೆಲ್ಲ ನೀನು ಕೇಳಿದ್ಯಾ? ಕೇಳಿದೆಯಪ್ಪ, ನೀವು ಯಾವುದಕ್ಕೂ ವಿದೇಶಕ್ಕೆ ಹೋಗ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಬೇರೆ ದಾರಿ ಇಲ್ಲಮ್ಮ, ನಾನು ಹೋಗ್ಲೇಬೇಕು. ನಿಮ್ ಕಷ್ಟ ನನಗ್ ಗೊತ್ತಪ್ಪ, ಆದ್ರೆ ನಮ್ಮ ಓದಿಗೋಸ್ಕರ ನಾನು ಎಲ್ಲಿಗ್ ಬೇಕಾದ್ರೂ ಹೋಗ್ತೀನಮ್ಮ, ಎಷ್ಟ್ ಕಷ್ಟ ಬೇಕಾದ್ರೂ ಪಡ್ತೀನಿ. ನೀನು ತಂಗಿ ಇಬ್ರು ಓದ್ಕೊಂಡು ಚೆನ್ನಾಗಿರ್ಬೇಕಮ್ಮ. ಇಲ್ಲಿರೋ ಕಾಲೇಜಲ್ಲೇ ನೀವಿಬ್ರು ಚೆನ್ನಾಗಿ ಓದ್ಕೊಳ್ತಿದ್ದೀರಾ. ಇನ್ನು ನೀವು ಪಟ್ನಕ್ಕೋಗಿ ಅಲ್ಲಿ ಓದ್ಕೊಂಡ್ರೆ ನಿಮ್ಮ ಬುದ್ಧಿವಂತಿಕೆ ಹೆಚ್ಚಾಗುತ್ತೆ, ನಿಮ್ಮ ಭವಿಷ್ಯಕ್ಕೆ ಅದು ತುಂಬಾ ಒಳ್ಳೇದು. ನೀವ್ ಯಾವಾಗ್ಲೂ ಚೆನ್ನಾಗಿರ್ಬೇಕು.
ನಾನಿಲ್ಲೇ ಇದ್ದು ಅಮ್ಮನಿಗೆ ಸಹಾಯ ಮಾಡ್ತೀನಿ. ಟೌನಲ್ಲಿರೋ ಕಾಲೇಜಲ್ಲೇ ಓದ್ಕೊಳ್ತೀನಿ. ತಂಗಿನ ಮಾತ್ರ ಪಟ್ನಕ್ಕೆ ಕಳ್ಸಿಯಪ್ಪ. ಹೌದ್ರಿ, ಚಂದ್ರಿಕಾ ಹೇಳೋದನ್ನ ಕೇಳಿ. ಅವಳು ಬುದ್ಧಿವಂತೆ ಹುಡುಗಿ. ಅವಳು ಇಲ್ಲೇ ಇದ್ಕೊಂಡು ಚೆನ್ನಾಗಿ ಓದ್ಕೊಳ್ತಾಳೆ. ಸಂಜೆ ಕಾಲೇಜಿಂದ ಬಂದ್ಮೇಲೆ ನನಗೆ ಅವಳು ಸಹಾಯ ಮಾಡ್ತಾಳೆ. ನಾನು ಕೂಲಿ ಕೆಲಸ ಜಾಸ್ತಿ ಮಾಡ್ತೀನಿ, ಸಂಪಾದನೆನೂ ಜಾಸ್ತಿ ಬರುತ್ತೆ. ಅದಲ್ಲ ವಿಮಲಾ, ನಾನು ಹೇಳೋದು ಯಾಕೆ ಅರ್ಥ ಮಾಡ್ಕೊಳ್ತೀರ ನೀವು? ನನಗೆ ಅರ್ಥ ಆಗ್ತಿದೆ ರೀ, ಆದ್ರೆ ನನಗಿದ್ರಲ್ಲಿ ಇಷ್ಟ ಇಲ್ಲಪ್ಪ. ಹಾಗಂತ ಹೇಳಿ ಚಂದ್ರಿಕಾ ಅಲ್ಲಿಂದ ಹೊರಗಡೆ ಹೋದ್ಲು. ನಮ್ ಚಿಕ್ಕ ಮಗಳನ್ನ ಮಾತ್ರ ಪಟ್ನ ಕಳ್ಸಿ ಓದ್ಸೋಣ, ಸರಿನಾ? ಹಾಗಲ್ಲ ವಿಮಲಾ, ನಾನು ಹೇಳೋದು. ಹಾಗಂತ ಗಂಡ ಏನೋ ಹೇಳುವಾಗ ವಿಮಲಾ ಅದನ್ನ ಕೇಳಿಸ್ಕೊಳ್ದೆ ಹೊರಗಡೆ ಹೋದ್ರು. ಏನೋ ಮಾಡಕ್ಕಾಗದೆ ಚಂದ್ರಯ್ಯ ಮನೆಯಲ್ಲಿ ಬೇಜಾರಿಂದ ಕೂತ್ಕೊಂಡಿದ್ರು. ಹೀಗೇನೆ ಸಮಯನೂ ಹೋಗ್ತಾ ಇತ್ತು. ಸಂಜೆ ಐದ್ ಗಂಟೆ ಆಯ್ತು. ತಂಗಿನ ರಿಸೀವ್ ಮಾಡ್ಕೊಳ್ಳೋದಕ್ಕೋಸ್ಕರ ಚಂದ್ರಿಕಾ ಬಸ್ ಸ್ಟಾಪಲ್ಲಿ ಹೋಗಿ ನಿಂತು ಕಾಯ್ತಾ ಇದ್ಲು. ಏನಿದು, ಇಷ್ಟೊತ್ತಾದ್ರೂ ಬಸ್ ಯಾಕೆ ಇನ್ನೂ ಬರ್ಲಿಲ್ಲ? ಹಾಗಂತ ಚಂದ್ರಿಕಾ ಯೋಚನೆ ಮಾಡ್ತಿದ್ದಾಗ್ಲೇ ಬಸ್ ಬಂತು. ಊರಿನವರ ಜೊತೆ ಹರಿತಾನು ಕೆಳಗಡೆ ಇಳಿದ್ಲು. ಆಮೇಲೆ ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡು ಅಲ್ಲಿಂದ ನಡ್ಕೊಂಡ್ ಮನೆಗೆ ಹೋಗ್ತಿದ್ರು. ಅಕ್ಕ, ಅಪ್ಪನ ಹತ್ರ ಹೇಳ್ತೀಯಾ ಒಂದು ಸ್ಕೂಟಿ ಕೊಡ್ಸಕ್ಕೆ ಹೇಳಕ್ಕ. ಈ ಟೌನ್ ಬಸ್ಸಲ್ಲಿ ನನ್ನಿಂದ ಇಲ್ಲಿ ತನಕ ಬರಕ್ಕಾಗ್ತಾ ಇಲ್ಲ. ಇರೋದು ಒಂದೇ ಒಂದ್ ಬಸ್ಸು, ಅದ್ರಲ್ಲೂ ಎಷ್ಟ್ ಜನ ಇದ್ದಾರೆ ಗೊತ್ತಾ? ಒಂದು ಸ್ಕೂಟಿ ಕೊಡ್ಸಕ್ ಹೇಳು, ಇಲ್ಲಾಂದ್ರೆ ನನ್ನ ಪಟ್ನ ಕಳ್ಸಕ್ ಹೇಳು. ಕೋಪ ಮಾಡ್ಕೊಳ್ಬೇಡ್ವೆ, ನಿನ್ನ ಪಟ್ನ ಕಳ್ಸೋದ್ರ ಬಗ್ಗೆ ಅಪ್ಪ ಅಮ್ಮ ಇಬ್ರು ಮಾತಾಡ್ತಿದ್ರು. ನೀನು ಆಸೆ ಪಟ್ಟ ಹಾಗೆ ಪಟ್ನದಲ್ಲಿರುವ ಕಾಲೇಜ್ಗೆನೆ ಹೋಗ್ತಾ ಇದೀಯಾ, ಆ ವಿಷಯ ನಿನಗೆ ಗೊತ್ತಿಲ್ಲ ಅಲ್ವಾ? ಹಾಗಂತ ಚಂದ್ರಿಕಾ ಹೇಳಿದನ್ನ ಕೇಳಿ ಹರಿತಾ ಆಶ್ಚರ್ಯಪಟ್ಲು. ಏನಕ್ಕ ಹೇಳ್ತಾ ಇದೀಯಾ? ನಿಜಾನೇ ಕಣೆ, ನಾನ್ಯಾಕ್ ಸುಳ್ಳು ಹೇಳ್ತೀನಿ? ಮನೆಗ್ ಬಂದು ಅಮ್ಮನ ಹತ್ರ ಕೇಳು, ಆವಾಗ ಅವರೇ ಹೇಳ್ತಾರೆ. ಹಾಗೆ ಇಬ್ರು ಮನೆಗ್ ಬಂದ್ರು. ವಿಮಲಾ ಹತ್ರ ಕೇಳಿದ್ರು. ವಿಮಲಾ ಸಂತೋಷದಿಂದ, ಹೌದಮ್ಮ, ನಿನ್ನನ್ನ ಪಟ್ನಕ್ಕೆ ಕಳ್ಸ್ಬೇಕು ಅಂತ ಅಪ್ಪ ಆಸೆ ಪಡ್ತಾ ಇದ್ದಾರೆ. ನೀನು ಪಟ್ನಕ್ಕೋಗಿ ಓದ್ಕೊಳ್ಬೇಕಲ್ವಾ, ಅದಕ್ಕೆ ನಿಮ್ಮಪ್ಪ ಗಲ್ಫಿಗೆ ಹೋಗಿ ಕೆಲ್ಸ ಮಾಡ್ತಾರೆ ಅಂತೆ. ಹಾಗಂತ ವಿಮಲಾ ಹೇಳಿದನ್ನ ಕೇಳಿ ಹರಿತಾ ಆಶ್ಚರ್ಯಪಟ್ಲು. ಏನಮ್ಮ ಇದು, ನಾನು ಓದ್ಬೇಕು ಅನ್ನೋದಕ್ಕೋಸ್ಕರ ಅಪ್ಪ ಗಲ್ಫಿಗೆ ಹೋಗ್ತಾರಾ? ಅಲ್ಲಿ ಅವರು ಒಬ್ರೇ ಹೇಗಿರ್ತಾರೆ, ಏನ್ ತಿಂತಾರೆ? ಹಾಗಂತ ಹರಿತ ಹೇಳಿದನ್ನ ಕೇಳಿ ಚಂದ್ರಯ್ಯ ತುಂಬಾನೂ ಸಂತೋಷಪಟ್ರು. ನನ್ ಜೀವನದ ಬಗ್ಗೆ ನೀನು ಯೋಚನೆ ಮಾಡ್ಬೇಡಮ್ಮ, ನಿಮ್ಮಿಬ್ರ ಭವಿಷ್ಯ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನೀವು ಚೆನ್ನಾಗಿ ಓದಿ ನಿಮ್ ಸ್ವಂತ ಕಾಲಲ್ಲಿ ನಿಂತ್ರೆ ಅದು ಈ ಅಪ್ಪನಿಗೆ ಸಾಕಮ್ಮ. ಸರಿಯಪ್ಪ, ನೀ ನನಗೋಸ್ಕರ ಗಲ್ಫಿಗೆ ಹೋಗ್ತಾ ಇದೀಯ, ನಾನು ಅದನ್ನ ನನ್ನ ಮೈಂಡಲ್ಲಿ ಇಟ್ಕೊಳ್ತೀನಿ. ನಿನಗೋಸ್ಕರನಾದ್ರೂ ನಾನು ಚೆನ್ನಾಗಿ ಓದ್ತೀನಪ್ಪ. ಹಾಗೆ ಹರಿತ ಹೇಳಿದನ್ನ ಕೇಳಿ ಎಲ್ರೂ ಸಂತೋಷಪಟ್ರು. ಆ ದಿನ ರಾತ್ರಿ ಊಟ ಮಾಡಿ ಎಲ್ರೂ ಸಂತೋಷವಾಗಿ ಮಲಗಿ ನಿದ್ರೆ ಮಾಡಿದ್ರು. ಆಮೇಲೆ ಮರುದಿನ ಬೆಳಗ್ಗೆ ಹರಿತನ ಪಟ್ನಕ್ಕೆ ಕಳ್ಸಿದ್ರು. ಹರಿತ ಪಟ್ನದಲ್ಲಿರುವ ಕಾಲೇಜ್ ಹಾಸ್ಟೆಲಲ್ಲಿ ಇದ್ದು ಓದ್ಕೊಳ್ತಾ ಇದ್ಲು. ಹೀಗಿರುವಾಗ ಎರಡು ದಿನಗಳ ನಂತರ ಚಂದ್ರಯ್ಯ ಅಲ್ಲಿಂದ ಗಲ್ಫಿಗೆ ಹೊರಟೋದ. ಊರಲ್ಲಿ ಚಂದ್ರಿಕಾ ವಿಮಲಾ ಇಬ್ರು ಸೇರ್ಕೊಂಡು ವ್ಯವಸಾಯ ಮಾಡ್ತಾ ಇದ್ರು. ಹೀಗಿರುವಾಗ ದಿನಗಳು ಹೋಗ್ತಾ ಇತ್ತು, ಚಳಿಗಾಲನೂ ಬಂತು.
ಗಲ್ಫಿಗೆ ಹೋದ ಚಂದ್ರಯ್ಯ ತುಂಬಾನೇ ಕಷ್ಟಪಟ್ಟು ತಿಂಗಳು ತಿಂಗಳು ಮನೆಗೆ ಹಣ ಕಳಿಸ್ತಾ ಇದ್ದ. ಆದ್ರೆ ವಿಮಲಾ ಚಂದ್ರಿಕಾ ಆ ಹಣನ ಖರ್ಚು ಮಾಡದೆ ಪಟ್ಟಣದಲ್ಲಿರುವ ಹರಿತಾಗೆ ಕಳ್ಸ್ಕೊಡ್ತಾ ಇದ್ರು. ಆದ್ರೆ ಈ ಕಡೆ ಹರಿತಾ ಸಿಟಿ ಕಲ್ಚರ್ಗೆ ಅಭ್ಯಾಸ ಆಗಿದ್ಲು. ಅವಳು ಕಾಲೇಜ್ಗೆ ಹೋಗದೆ ಅವಳ ಫ್ರೆಂಡ್ ಮಾಲಿನಿ ಜೊತೆ ಸೇರಿ ಸಿನಿಮಾ, ಬೀಚ್, ಆಮೇಲೆ ಶಾಪಿಂಗ್ ಈ ರೀತಿ ಎಲ್ಲ ತಿರ್ಗಾಡ್ತಾ ಇದ್ಲು. ಹೀಗಿರುವಾಗ ಈ ಕಡೆ ಚಳಿ ರಾತ್ರಿ ಹೆಚ್ಚಾಗ್ತಾ ಇತ್ತು. ಆವಾಗ ಚಂದ್ರಿಕಾ ಅವಳ ತಾಯಿ ಬಗ್ಗೆ ಯೋಚನೆ ಮಾಡ್ತಿದ್ಲು. ಚಳಿ ತುಂಬಾ ಹೆಚ್ಚಾಗ್ತಾ ಇದೆ, ಆದ್ರೆ ಮಿಲ್ಲಿಗೆ ಹೋದ ಅಮ್ಮ ಇನ್ನೂ ಮನೆಗ್ ಬರ್ಲಿಲ್ವಲ್ಲ, ನಾನು ಹೋಗೋಣ ಅಂದ್ರೆ ನನಗೆ ಕಾಲೆಲ್ಲ ತುಂಬಾ ನೋವಾಗ್ತಿದೆ ಹಾಗಂತ ಚಂದ್ರಿಕಾ ಅಂದ್ಕೊಳ್ತಾ ಇರುವಾಗ್ಲೇ ಮಿಲ್ಲಿಗೆ ಹೋದ ವಿಮಲಾ ಮನೆಗೆ ಬಂದ್ರು. ಅಮ್ಮನನ್ನ ನೋಡಿ ಚಂದ್ರಿಕಾ ಸಂತೋಷಪಟ್ಲು. ಬಾಗಲ್ ಹಾಕೊಂಡು ಮಲ್ಗು ಅಂತ ಹೇಳ್ಬಿಡ್ತಾನೆ ಹೋದೆ. ನೀನ್ ಇಲ್ದೆ ನನಗೆ ಹೇಗಮ್ಮ ನಿದ್ರೆ ಬರುತ್ತೆ? ಸರಿ, ಇವಾಗ ನಾನು ಬಂದೆ ಅಲ್ವಾ, ನೀನ್ ಹೋಗಿ ಮಲ್ಕೋ, ನಾನು ತಿಂಡಿ ಮಾಡಕ್ ಶುರು ಮಾಡ್ತೀನಿ. ಇವಾಗ್ಲಾ ಅಮ್ಮ, ಚಳಿ ಜಾಸ್ತಿ ಇದೆ ಅಲ್ವಾ? ತಾಯಿ ಪ್ರೇಮಕ್ಕೆ ಚಳಿ ಏನು ಬಿಸ್ಲೇನು, ಪರವಾಗಿಲ್ಲ, ನಾನು ಹರಿತಾಗೋಸ್ಕರ ಈ ತಿಂಡಿನೆಲ್ಲ ಮಾಡ್ಬೇಕಲ್ವಾ ಹಾಗಂತ ಹೇಳಿ ವಿಮಲಾ ಹೊರಗಡೆ ಮಂಚು ಬೀಳ್ತಾ ಇದ್ರು ಕೂಡ ಒಲೆಯಲ್ಲಿ ತಿಂಡಿಗಳನ್ನ ಮಾಡ್ತಿದ್ರು. ತಾಯಿ ಪಡೋ ಕಷ್ಟನ ನೋಡಿ ಚಂದ್ರಿಕಾ, ಅಯ್ಯೋ ಹೊರಗಡೆ ಮಂಚು ಬೀಳ್ತಾ ಇದೆ, ಮನೆಯಲ್ಲಿ ಛತ್ರಿ ಬೇರೆ ಇಲ್ವಲ್ಲ ಹಾಗಂತ ಅಂದ್ಕೊಳ್ತಾ ಇದ್ದಾಗ ಈ ಕಡೆ ಹಾಸ್ಟೆಲ್ ರೂಮಲ್ಲಿ ಬೆಡ್ಡಲ್ಲಿ ಕೂತ್ಕೊಂಡು ಕಂಬಳಿ ಹೊತ್ಕೊಳ್ತಾ ಇದ್ದ ಹರಿತಾ ಹತ್ರ ಅವಳ ಫ್ರೆಂಡ್ ಮಾಲಿನಿ ಬಂದ್ಲು. ಹೇ ಹರಿತಾ, ಏನೇ ಇದು ಮುದುಕಿ ಥರ ಕಂಬಳಿ ಹೊತ್ಕೊಂಡಿದ್ಯಾ? ಚಳಿ ಹೇಗಿದೆ ಅಂತ ನಿನಗೆ ಗೊತ್ತಿಲ್ವಾ ಮಾಲಿನಿ? ನನಗೆ ಹೇಗೆ ಗೊತ್ತಾಗುತ್ತೆ? ನಾನು ಹೋಗೋದು ಪಬ್ಗೆ, ಅಲ್ಲಿ ನಾನು ಹಾಟ್ ಡ್ರಿಂಕ್ಸ್ ಎಲ್ಲಾನು ತಗೊಳ್ತೀನಿ, ಆವಾಗ ಚಳಿ ಏನು ಗೊತ್ತಾಗಲ್ಲ. ಸರಿ ನೀನ್ ಹೋಗು, ನಾನು ಬಂದಿದ್ದು ನಿನ್ನನ್ನು ಕರ್ಕೊಂಡು ಹೋಗೋದಕ್ಕೋಸ್ಕರ. ನಾನಾ ಪಬ್ಗ? ನನ್ನಿಂದ ಬರಕ್ಕಾಗಲ್ಲ ಅಮ್ಮ. ಹೇಳೋ ಮಾತ್ ಕೇಳಿ, ಚಳಿ ಗೊತ್ತಾಗಲ್ಲ, ಮಾಡರ್ನ್ ಡ್ರೆಸ್ಸಲ್ಲಿ ಪಬ್ಬಿಗೆ ಹೋಗಿ ಅಲ್ಲಿ ಡ್ಯಾನ್ಸ್ ಮಾಡಿದ್ರೆ ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ? ಅಷ್ಟು ಚೆನ್ನಾಗಿರುತ್ತಾ ಮಾಲಿನಿ? ಹೌದು, ಬಾ, ಲೇಟ್ ಮಾಡ್ಬೇಡ, ಹೊರಡು ಹಾಗಂತ ಹೇಳಿದಾಗ ಹರಿತಾ ಮಾಡರ್ನ್ ಡ್ರೆಸ್ ಹಾಕೊಂಡು ರೆಡಿಯಾದ್ಲು. ಆಮೇಲೆ ಅವರಿಬ್ರು ಸೇರಿ ಪಬ್ಬಿಗೆ ಹೋದ್ರು. ಅಲ್ಲಿ ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಹಾಡುನ ಎಂಜಾಯ್ ಮಾಡ್ತಾ ಇದ್ರು. ಹೀಗಿರುವಾಗ ಈ ಕಡೆ ತಾಯಿ ಪಡೋ ಕಷ್ಟನ ತಡ್ಕೊಳಕ್ಕಾಗದೆ ಚಂದ್ರಿಕಾ ದೊಡ್ಡ ಬಾಳೆ ಎಲೆನ ತಗೊಂಡ್ ಬಂದು ಅವ್ರ ತಲೆ ಮೇಲೆ ಅದನ್ನ ಇಟ್ಕೊಂಡಿದ್ಲು. ಚಂದ್ರಿಕಾ, ನಾನು ಒಲೆ ಹತ್ರನೇ ಕೂತ್ಕೊಂಡಿರೋದು, ನನಗ್ ಚಳಿ ಆಗ್ತಿಲ್ಲ ಅಮ್ಮ, ನೀನ್ ಯಾಕೆ ನಿಂತ್ಕೊಂಡಿದ್ಯಾ? ಹೋಗು ಮಲ್ಗೋಗು. ಅಮ್ಮ, ನಿನ್ ಕೆಲ್ಸ ನೀನ್ ಮಾಡ್ತಾ ಇದ್ಯಾ, ನನ್ ಕೆಲ್ಸ ನಾನ್ ಮಾಡ್ತಾ ಇದ್ದೀನಿ, ಸುಮ್ನೆ ನನಗೆ ತೊಂದ್ರೆ ಕೊಡ್ಬೇಡ ಹಾಗಂತ ಚಂದ್ರಿಕಾ ಹೇಳಿದ್ರಿಂದ ವಿಮಲಾನು ತಿಂಡಿಗಳನ್ನ ಮಾಡಕ್ಕೆ ಶುರು ಮಾಡಿದ್ರು. ಹೀಗಿರುವಾಗ ಈ ಕಡೆ ಹರಿತಾ ಪಬ್ಬಲ್ಲಿ ಡ್ರಿಂಕ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ಹಾಗೆ ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆ ಸಿಟಿಲಿರುವ ಹರಿತನ ನೋಡೋದಕ್ಕೋಸ್ಕರ ವಿಮಲಾ ಹಾಗೂ ಚಂದ್ರಿಕಾ ತಿಂಡಿಗಳನ್ನ ತಗೊಂಡು ಅಲ್ಲಿಗೆ ಬಂದ್ರು. ಮಾಡರ್ನ್ ಡ್ರೆಸ್ಸಲ್ಲಿದ್ದ ಹರಿತನ ನೋಡಿ ಅವರಿಬ್ರು ಶಾಕ್ ಆದ್ರು. ಆವಾಗ ವಿಮಲಾ ಕೋಪದಿಂದ ಹರಿತನ ಹೊಡೆದಾಗ ಹರಿತಳಿಗೆ ಕೋಪ ಬಂತು. ಆದ್ರೆ ಹೊಡೆದಿದ್ದು ಅಮ್ಮ ಅನ್ನೋದ್ರಿಂದ ಅವಳಿಂದ ಏನು ಮಾಡಕ್ಕಾಗ್ಲಿಲ್ಲ. ಆವಾಗ ವಿಮಲಾ ಅಳುತ್ತಾ, ನೀನ್ ಓದ್ ಬಗ್ಗೆ ಆವಾಗವಾಗ ನಾನ್ ಕೇಳ್ತಾನೆ ಇದ್ದೀನಿ, ನೀನು ಸರಿಯಾಗಿ ಓದ್ತಾ ಇಲ್ಲ, ಎಲ್ಲ ಎಕ್ಸಾಮಲ್ಲಿ ಫೇಲ್ ಆಗ್ತಿದ್ಯಾ ಅಂತ. ಸರಿ, ಹೊಸ ಕಾಲೇಜ್ ಏನೂ ಅರ್ಥ ಆಗ್ತಿಲ್ಲ ಅಂತ ಅನ್ಕೊಂಡಿದ್ರೆ ನೀನಿಲ್ಲಿ ಓದದೆ ಆ ಕಡೆ ಈ ಕಡೆ ತಿರ್ಗಾಡ್ಕೊಂಡು ಸುಮ್ನೆ ಇದ್ಯಾ ನೀನು? ಇನ್ ಮುಂದೆ ನೀನು ಈ ಸಿಟಿಯಲ್ಲಿ ಇರೋದೇನ್ ಬೇಡ. ನಾನ್ ಬರಲ್ಲ. ಬರಲ್ಲ ಅಂದ್ರೆ ಹೊಡೆದು ಎಳ್ಕೊಂಡು ಹೋಗ್ತೀನಿ. ನಿನಗೋಸ್ಕರ ನಿಮ್ಮಪ್ಪ ಅಲ್ಲಿ ಕಷ್ಟಪಡ್ತಾ ಇರೋದು ನಿನ್ ಕಣ್ಣಿಗೆ ಕಾಣಿಸ್ತಿಲ್ವಾ? ಇಲ್ ನೋಡು, ನೀನ್ ಇಲ್ಲಿ ಓದಿದೆಲ್ಲ ಸಾಕು, ಮರ್ಯಾದೆಗೆ ಮನೆಗ್ ಬಾ. ಅಕ್ಕ, ನೀನಾದ್ರೂ ಅಮ್ಮನ ಹತ್ರ ಹೇಳು. ಚಂದ್ರಿಕಾ, ಅಡ್ಡ ಬಂದು ಅವಳಿಗೋಸ್ಕರ ಮಾತಾಡಿದ್ರೆ ನಿನ್ ಕೆಣ್ಣೆ ಕೆಂಪಾಗುತ್ತೆ. ಬಾಯಿ ಮುಚ್ಕೊಂಡು ಇಬ್ರು ಮನೆಗ್ ಬನ್ನಿ. ಹಾಗಲ್ಲಮ್ಮ, ನಾನ್ ಹೇಳಿದ್ರೆ ನೀನು ಕೇಳಲ್ವಾ ಚಂದ್ರಿಕಾ? ಹಾಗೆ ಚಂದ್ರಿಕಾ ಎಷ್ಟೇ ಹೇಳಿದ್ರು ವಿಮಲಾ ಕೇಳಿಸ್ಕೊಳ್ಳಿಲ್ಲ. ಹರಿತಾನ ಕರ್ಕೊಂಡು ಅವರು ಊರಿಗೆ ಹೋದ್ರು. ಅಲ್ಲಿ ಹರಿತಾ ಕೈಯಲ್ಲಿ ಎಲ್ಲ ಕೆಲ್ಸಾನೂ ಮಾಡ್ಸಿದ್ರು. ಅವಳು ಬೆರಣಿ ತಟ್ಟದ್ಲು, ಹಾಗೇನೆ ಹಸುಗಳನ್ನ ಸ್ನಾನ ಮಾಡ್ಸಿದ್ಲು, ಹೊಲದ ಕೆಲ್ಸ ಮಾಡಿದ್ಲು. ಹೀಗೆ ಅಕ್ಕ ತಂಗಿ ಇಬ್ರು ಕೂಡ ಹಳ್ಳಿಯಲ್ಲಿ ಇದ್ಕೊಂಡು ಟೌನಲ್ಲಿ ಓದ್ಕೊಂಡು ಚೆನ್ನಾಗಿ ಬಾಳ್ತಾ ಇದ್ರು. ಇದು ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮನ್ನ ನಾನು ಭೇಟಿಯಾಗ್ತೀನಿ. ಧನ್ಯವಾದ, ನಮಸ್ಕಾರ.
ಇವತ್ತು ನಾವು ನೋಡುವಂತಹ ಕತೆ ಅಕ್ಕ ತಂಗಿಯ ರಿಪಬ್ಲಿಕ್ ಡೇ. ಚಂದ್ರಿಕಾ ಹರಿತಾ ಎನ್ನುವ ಅಕ್ಕ ತಂಗಿ ಇಬ್ರು ಟೌನಲ್ಲಿ ಟೈಲರಿಂಗ್ ಅಂಗಡಿ ಇಟ್ಕೊಂಡು ಜೀವನವನ್ನು ನಡೆಸ್ತಿದ್ರು. ಅವರಿಬ್ಬರಿಗೂ ಮಿಷಿನಲ್ಲಿ ಕೆಲಸ ಇಲ್ಲದ ಕಾರಣ ಸಂತೋಷವಾಗಿ ಕೂತ್ಕೊಂಡು ಕತೆಯನ್ನು ಮಾತಾಡ್ಕೊಂಡು ನಗ್ತಾ ಇದ್ರು. ಸುಭಾಷಿಣಿ ಹಣವನ್ನು ತೆಗೆದುಕೊಂಡು ಬಂದ್ಲು. ಚಂದ್ರಿಕಾ, ನಾನ್ ಕೊಟ್ಟ ಬ್ಲೌಸ್ ಹೊಲ್ದಾಯ್ತಾ? ಹಾ, ಹೊಲ್ದಾಯ್ತಕ್ಕ. ಸಂಜೆ ನೀವು ಮಕ್ಕಳನ್ನ ಕರ್ಕೊಂಡೋಗ್ಬೇಕಾದ್ರೆ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ, ಆದ್ರೆ ನೀವು ನನ್ಗೆ ಸಿಗ್ಲೇ ಇಲ್ಲ. ನಿನ್ನೆ ಸಂಜೆನಾ ಮಕ್ಕಳನ್ನ ಕರ್ಕೊಂಡು ಟೌನಲ್ಲಿರುವ ಶಾಪಿಗೆ ಹೋಗಿದ್ದೆ ಚಂದ್ರಿಕಾ. ರಿಪಬ್ಲಿಕ್ ಡೇ ಬರ್ತಾ ಇದೆ ಅಲ್ವಾ? ನನ್ನ ಮಗಳು ಭಾರತ್ ಮಾತಾ ಗೆಟಪ್ ಆಗ್ತಿದ್ದಾಳೆ, ನನ್ ಮಗ ಸುಭಾಷ್ ಚಂದ್ರ ಬೋಸ್ ಗೆಟಪ್ನಾಗ್ತಿದ್ದಾನೆ. ಓ ಹೌದಾ, ಬಟ್ಟೆ ತಗೊಂಡ್ರಕ್ಕ? ತಗೊಂಡೆ ಚಂದ್ರಿಕಾ, ಇಬ್ರಿಗೂ ಎರಡ್ ಸಾವಿರ ರೂಪಾಯಿ ಆಯ್ತು. ಹೀಗೆ ಮಾತಾಡ್ಕೊಂಡೆ ಚಂದ್ರಿಕಾ ಬ್ಲೌಸನ್ನು ಕೊಟ್ಲು, ಸುಹಾಸಿನಿ ಹಣವನ್ನು ಕೊಟ್ಲು. ಹೌದು ಚಂದ್ರಿಕಾ, ನಿಮ್ಮಿಬ್ರಿಗೂ ಚೆನ್ನಾಗಿ ಬಟ್ಟೆ ಹೊಲಿಯಕ್ಕೆ ಗೊತ್ತು ತಾನೆ? ನೀವಿಬ್ರು ರಿಪಬ್ಲಿಕ್ ಡೇ ಹೇಗೋ ಬರ್ತಾ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಬಟ್ಟೆನ ಹೊಲಿದು ವ್ಯಾಪಾರ ಮಾಡಿದ್ರೆ ನಿಮಗೂ ಚೆನ್ನಾಗಿ ಲಾಭ ಬರುತ್ತೆ ಅಲ್ವಾ? ಈ ಅಂಗಡಿಯಲ್ಲೆಲ್ಲ ಯಾರಕ್ಕ ಬಂದ್ ತಗೊಳ್ತಾರೆ? ತಗೊಳ್ಳೋದು ಇರ್ಲಿ ಚಂದ್ರಿಕಾ, ನಿಮ್ಮ ಶಾಪಲ್ಲಿ ಇಂಥ ಬಟ್ಟೆಗಳನ್ನೆಲ್ಲ ಹೊಲಿತಿದ್ದೀರಾ ಅಂತ ಅವ್ರಿಗೂ ಗೊತ್ತಾಗ್ಬೇಕಲ್ವಾ? ಬೇಕಾದವರು ಕೂಡ ಬಂದು ತಗೊಳ್ತಾರೆ. ಹೌದಕ್ಕ, ಸುಭಾಷಿಣಿ ಅಕ್ಕ ಹೇಳೋದ್ ಕೂಡ ನಿಜ ತಾನೇ? ನಾವು ಇಂತಹ ಬಟ್ಟೆನೆಲ್ಲ ಹೊಲಿತಾ ಇದ್ದೀವಿ ಅಂತ ಎಲ್ಲರಿಗೂ ಗೊತ್ತಾಗ್ಬೇಕಲ್ವಾ? ಅಕ್ಕ, ನೀವ್ ಹೇಳಿದ ಐಡಿಯಾ ತುಂಬಾ ಚೆನ್ನಾಗಿದೆ, ತುಂಬಾ thanks ಅಕ್ಕ. ಅಯ್ಯೋ ಅಕ್ಕ ತಂಗಿಯರೇ, ನಮ್ಮೊಳಗೆ ಈ ರೀತಿ thanks ಎಲ್ಲ ಯಾಕೆ? ಸರಿ ಬರ್ಲಾ? ನನ್ ಜೊತೆ ಯಾರಾದ್ರೂ ಒಳ್ಳೆ ಟೈಲರಿಂಗ್ ಅಂಗಡಿ ಇದೆಯಾ ಅಂತ ಕೇಳಿದ್ರೆ ನಿಮ್ಮ ಅಂಗಡಿ ಕಡೆ ಕಳಿಸ್ತೀನಿ. ತುಂಬಾ ಸಂತೋಷವಾಗಿರಿ. ಹಾಗೆ ಹೇಳಿ ಸುಭಾಷಿಣಿ ಅಲ್ಲಿಂದ ಹೊರಟು ಹೋದ್ಲು.
ಅಕ್ಕ, ಇವಾಗ ಹೇಳಕ್ಕ, ಯಾವ ರೀತಿ ಬಟ್ಟೆನ ಹೊಲ್ದಾಕೋದು? ಫ್ಲಾಗ್ ಕಲರಲ್ಲಿರುವ ಟೀ ಶರ್ಟ್, ಶರ್ಟ್, ಆಮೇಲೆ ಮಿಲ್ಟ್ರಿ ಡ್ರೆಸ್ ಹೊಲ್ದು ಶಾಪ್ ಮುಂದೆ ಹಾಕೋಣ ಹರಿತಾ. ಸುಭಾಸಿನಿ ಅಕ್ಕ ಹೇಳಿದ ರೀತಿ ಯಾರಿಗೆ ಇಷ್ಟ ಆಗುತ್ತೋ ಅವ್ರು ಬಂದ್ ತಗೊಳ್ಳಿ. ಹಾಗೆ ಆರ್ಡರ್ ಏನಾದ್ರೂ ಬಂದ್ರೆ ನಾವೇ ಅದೃಷ್ಟವಂತರು. ಹೌದಕ್ಕ. ತಂಗಿ, ನಾನು ಮಾರ್ಕೆಟಿಗೆ ಹೋಗಿ ಟೀ ಶರ್ಟ್ ಶರ್ಟ್ ಹೊಲಿಲಿಕ್ಕೆ ಬಟ್ಟೆ ತಗೊಂಬರ್ತೀನಿ. ಅಷ್ಟರಲ್ಲಿ ನೀನು ನೂಲೆಲ್ಲ ರೆಡಿ ಮಾಡಿ ಇಟ್ಟಿರು. ಸರಿ ಅಕ್ಕ, ಹೋಗಿ ಬಾ. ಹೀಗೆ ಹರಿತಾ ಹೇಳಿದ ತಕ್ಷಣ ಚಂದ್ರಿಕಾ ಅಂಗಡಿಯಿಂದ ಬ್ಯಾಗ್ ತಗೊಂಡು ಹೊರಟೋದ್ಲು. ಹರಿತಾ ಶಾಪಲ್ಲಿ ಸುಮ್ನೆ ಕೂತಿದ್ಲು. ಆ ಟೌನಲ್ಲಿ ಅದೇ ದೊಡ್ಡ ಸ್ಕೂಲ್. ಪ್ರಿನ್ಸಿಪಾಲ್ ದಮಯಂತಿ, ಆ ನಂತರ ಟೀಚರ್ ಶ್ರೀಶಾ ಎರಡು ದಿನದಲ್ಲಿ ಬರುವಂತಹ ರಿಪಬ್ಲಿಕ್ ಡೇಗೆ ಹೇಗೆ ಸಿದ್ಧತೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ರು. ಮೇಡಮ್, ಹೀಗೆ ಸಡನ್ನೇ ಹೇಳಿದ್ರೆ ಏನ್ ಮೇಡಮ್ ಮಾಡೋದು? ಇನ್ನು ಎರಡೇ ದಿನ ಇರೋದು. ಆ ಶ್ರೀಶಾ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಆಗ್ತಿದೆ. ಚೆನ್ನಾಗಿನೇ ಇರುತ್ತೆ ಮೇಡಮ್, ಆದ್ರೆ ಎರಡೇ ದಿನದಲ್ಲಿ ನಮ್ಮ ಸ್ಕೂಲ್ ಮಕ್ಕಳಿಗೆ ಬೇಕಾದ ಫ್ಲಾಗ್ ಕ್ಲಾತ್ ಅಲ್ಲಿ ಬಟ್ಟೆನ ಹೊಲ್ದ್ಕೊಡಕ್ಕೆ ಆಗುತ್ತಾ ಮೇಡಮ್? ನೀವೇ ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ಸ್ವಲ್ಪ ಜಾಸ್ತಿ ಹಣ ಕೊಡ್ತೀನಿ ಅಂತ ಹೇಳಿ ನೋಡು ಶ್ರೀಶಾ, ಅವಾಗ ಹೊಲ್ದ್ಕೊಡಲ್ಲ ಅಂತ ಹೇಳಲ್ಲ ಅಲ್ವಾ? ಹೇಗೆ ಮೇಡಮ್ ಟೈಲರ್ ಸಿಗ್ತಾರೆ? ಇಲ್ಲಿ ಹಣ ಮಾತ್ರ ಅಲ್ಲ ಮೇಡಮ್, ದೇಶಭಕ್ತಿ ಕೂಡ ಇರ್ಬೇಕು. ಅವರೇ ಮೇಡಮ್ ಒಂದೊಳ್ಳೆ ತೀರ್ಮಾನ ಮಾಡ್ಕೊಂಡು ಸರಿಯಾದ ಸಮಯಕ್ಕೆ ನಮ್ಗೆ ಟೀ ಶರ್ಟ್ ಕೂಡ ಕೊಡ್ತಾರೆ. ಅಂತವ್ರನ್ನ ಹೋಗಿ ಹುಡ್ಕಾಡ್ಬೇಕು ಮೇಡಮ್. ಸರಿ, ನೀವು ಹೋಗಿ ನಿಮ್ ಕೆಲ್ಸ ನೋಡಿ. ಹೀಗೆ ಪ್ರಿನ್ಸಿಪಲ್ ಮೇಡಮ್ ಹೇಳಿದ ತಕ್ಷಣ ಶ್ರೀಶಾ ಮೇಡಮ್ ಟೌನಲ್ಲಿ ಎಲ್ಲ ಕಡೆ ಸುತ್ತಾಡಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಚಂದ್ರಿಕಾ ಕಲರ್ ಕಲರ್ ಬಟ್ಟೆಗಳನ್ನು ತೆಗೆದುಕೊಂಡು ತನ್ನ ಶಾಪಿಗೆ ಬಂದ್ಲು. ತಂಗಿ, ನಾನು ಕಲರ್ ಕಲರ್ ಬಟ್ಟೆನ ತಂದಿದ್ದೀನಿ, ನೀನು ನೂಲಾಕಿ ಇಟ್ಟಿದೀಯಾ? ಹಾ, ಹಾಕಿಟ್ಟಿದ್ದೀನಕ್ಕ. ಸರಿ ಸರಿ, ನಾನು ಟೀ ಶರ್ಟ್ನ ಹೊಲಿತಾ ಇರ್ತೀನಿ, ನೀನೋಗಿ ಊಟ ಮಾಡಿ ಬರ್ತೀಯಾ? ಅಕ್ಕ, ನನಗೆ ಹಸಿವಾಗ್ತಿಲ್ಲಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಮಾತನಾಡುತ್ತಾ ಒಬ್ರು ಶರ್ಟ್ ಇನ್ನೊಬ್ರು ಟೀ ಶರ್ಟ್ನ ಹೊಲಿಯಲು ಆರಂಭಿಸಿದ್ರು. ಈ ಕಡೆ ಶ್ರೀಶಾ ಟೀಚರ್ ಅಂಗಡಿನ ಹುಡ್ಕಾಡಿ ಹುಡ್ಕಾಡಿ ಸುಸ್ತಾಗಿ ಒಂದು ಟೀ ಅಂಗಡಿಗೆ ಬಂದು ಐಸ್ ಕ್ರೀಮ್ನ ತಿಂತಿದ್ರು. ಅಯ್ಯೋ, ಬೆಳಿಗ್ಗೆಯಿಂದ ಟೌನ್ ಫುಲ್ ಸುತ್ತಾಡಿ ಸುತ್ತಾಡಿ ನನಗೆ ಟಯರ್ಡ್ ಆಗ್ಬಿಟ್ಟಿದೆ. ಎಷ್ಟು ಜನ ಜೊತೆ ಕೇಳಿದ್ರು ಇಷ್ಟು ಕಡಿಮೆ ಸಮಯದಲ್ಲಿ ಹೊಲಿಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಹೀಗೆ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ದಾಗ ಅವಳ ಸೆಲ್ ಫೋನ್ ರಿಂಗ್ ಆಯಿತು. ಹೇಳಿ ಮೇಡಮ್, ಯಾರಾದ್ರೂ ಸಿಕ್ಕಿದ್ರಾ? ತುಂಬಾ ಜನರತ್ರ ಕೇಳಿ ನೋಡ್ದೆ ಮೇಡಮ್, ಆದ್ರೆ ಸ್ವಲ್ಪ ಜನ ಆಗುತ್ತೆ, ಆದ್ರೆ ಸರಿಯಾದ ಸಮಯಕ್ಕೆ ಇಷ್ಟು ಬೇಗ ಕೊಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವು ಗಂಡಸ್ರು ನನ್ನ ನೋಡಿ ಇವಳೇನಪ್ಪ ಹುಚ್ಚಿನ, ಎಲ್ಲಾದ್ರೂ ತಪ್ಪಿಸ್ಕೊಂಡ್ ಬಂದಿದ್ದಾಳ, ಈ ರೀತಿ ಎಲ್ಲ ಹೇಳ್ತಿದ್ದಾಳೆ ಅಂತ ಯೋಚನೆ ಮಾಡ್ತಾರೆ. ನನಗೆ ಎಷ್ಟೋ ಸಲ ಹಾಗೆ ಅನ್ಸಿದೆ, ಇನ್ನು ಅವರಿಗೆ ಅನ್ಸೋದ್ರಲ್ಲಿ ಏನ್ ತಪ್ಪಿಲ್ಲ.
ಹಾಗೆ ಹೇಳಿದಾಗ ಶ್ರೀಶಾ ಬುದ್ಧುಸಂತೆ ಮುಖವನ್ನಿಟ್ಕೊಂಡ್ಲು. ಏನ್ ಮೇಡಮ್ ನೀವು ಕೂಡನಾ? ಅಯ್ಯೋ ಶ್ರೀಶಾ, ಸುಮ್ನೆ ಜೋಕ್ ಮಾಡ್ದೆ. ಸರಿ ನೋಡಿ, ಆದ್ರೆ ಈ ವರ್ಷ ಮಾಡೋಣ, ಇಲ್ಲದಿದ್ರೆ ನೆಕ್ಸ್ಟ್ ಇಯರ್ ಟ್ರೈ ಮಾಡೋಣ. ಮೇಡಮ್, ನಾವು ನೆಕ್ಸ್ಟ್ ಇಯರೇ ಟ್ರೈ ಮಾಡೋಣ. ನನಗೆ ಗೊತ್ತಿದ್ದು ಇಷ್ಟು ಕಡಿಮೆ ಸಮಯದಲ್ಲಿ ಯಾರು ಕೂಡ ಹೊಲ್ದು ಕೊಡೋದಿಲ್ಲ ಮೇಡಮ್. ನೀನು ದೇಶಭಕ್ತಿ ಬಗ್ಗೆ ಹೇಳ್ತೀಯ ಶ್ರೀಶಾ, ದೇಶಭಕ್ತಿ ಇರುವವರು ಆದಷ್ಟು ಬೇಗ ಹೊಲ್ದು ಕೊಡ್ತಾ ಇದ್ರು. ಅಯ್ಯೋ ಮೇಡಮ್, ಇದಕ್ಕೆ ಬೇಕಾಗಿರೋದು ದೇಶಭಕ್ತಿ ಮಾತ್ರ ಅಲ್ಲ, ಟೈಮ್ ಕೂಡ ಮೇಡಮ್. ಟೈಮ್ ಕೊಡದೆ ಹೊಲ್ದ್ಕೊಡಿ ಅಂದ್ರೆ ಹೇಗೆ ಮೇಡಮ್ ಹೊಲ್ದ್ಕೊಡ್ತಾರೆ? ಸರಿ ಶ್ರೀಶಾ, ನೀವು ಇವಾಗ್ಲೇ ಸ್ಕೂಲ್ ಹತ್ರ ಬರ್ತೀರಾ ಅಥವಾ ಇನ್ನೂ ಒನ್ ಅವರ್ ಟ್ರೈ ಮಾಡಿ ಹುಡುಕಿ ನೋಡಿ ಆಮೇಲೆ ಬರ್ತೀರಾ? ಎಲ್ಲ ನಿಮ್ಮಿಷ್ಟ. ಇಲ್ಲ ಮೇಡಮ್, ಇವಾಗ್ಲೇ ಬರ್ತೀನಿ. ಹಾಗೆ ಹೇಳಿ ಶ್ರೀಶಾ ಐಸ್ ಕ್ರೀಮ್ ತಿಂದು ಹಣವನ್ನು ಅಲ್ಲೇ ಇಟ್ಟು ಹೊರಟ್ಬಿಟ್ಲು. ಅಕ್ಕ ತಂಗಿ ಇಬ್ರು ಫ್ಲಾಗ್ ಮೆಟೀರಿಯಲ್ ಅಲ್ಲಿ ಹೊಲಿದಂತಹ ಬಟ್ಟೆಯನ್ನು ಅಂಗಡಿಯ ಮುಂದೆ ನೇತಾಕಿದ್ರು. ಅದನ್ನು ನೋಡಿ ತುಂಬಾ ಜನರು ಆಶ್ಚರ್ಯದಿಂದ ಹೋಗ್ತಾ ಇದ್ರು. ಆ ಕಡೆ ಬರ್ತಾ ಇದ್ದ ಶ್ರೀಶಾ ಟೀಚರ್ ದೇಶಭಕ್ತಿಯಿಂದ ಅಕ್ಕ ತಂಗಿ ಇಬ್ರು ಹೊಲ್ದಿರುವ ಶರ್ಟ್ ಟೀ ಶರ್ಟ್ನ ನೋಡಿ ಸಂತೋಷಪಟ್ರು. ಹೀಗೆ ಶ್ರೀಶಾ ಟೀಚರ್ ಸಂತೋಷದಿಂದ ಆ ಬಟ್ಟೆ ಹೊಲ್ದವರನ್ನು ನೋಡ್ಲಿಕ್ಕೆ ಬಂದಾಗ ಅಕ್ಕ ತಂಗಿ ಇಬ್ರು ಸಂತೋಷದಿಂದ, ಹೇಳಿ ಮೇಡಮ್, ನಿಮಗೆ ಏನ್ ಬೇಕು? ಈ ಟೀ ಶರ್ಟ್ನ ಯಾರು ಹೊಲ್ದಿದ್ದು? ನಾವಿಬ್ರೇ ಮೇಡಮ್. ನಿಮಗೆ ಇಷ್ಟ ಆಯ್ತಾ? ಹಾ ಹೌದು, ತುಂಬಾ ಇಷ್ಟ ಆಯ್ತು. ನಿಮ್ಮ ಹೆಸ್ರೇನು? ನನ್ನ ಹೆಸರು ಹರಿತಾ, ಇವಳು ನನ್ನ ಅಕ್ಕ ಚಂದ್ರಿಕಾ. ಒಂದ್ಸಲ ಒಳಗ್ ಬರ್ತೀರಾ? ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಹಾಗೆ ಹೇಳಿ ಶ್ರೀಶಾ ಟೀಚರ್ ಅಂಗಡಿಯೊಳಗೆ ಬಂದು ಕೂತ್ರು. ಅಕ್ಕ ತಂಗಿ ಇಬ್ರು ಅವರವರ ಟೈಲರ್ ಮಿಷಿನ್ ಇರುವ ಸ್ಥಳಕ್ಕೆ ಬಂದು ಕೂತ್ರು. ಇವಾಗ ಹೇಳಿ ಮೇಡಮ್, ಇಲ್ ನೋಡಿ, ಹೊರಗಡೆ ನೀವು ಹೊಲ್ದಾಕಿರುವ ಬಟ್ಟೆ ನನಗೆ ತುಂಬಾ ಇಷ್ಟ ಆಯ್ತು. ನಾವು ಈ ರೀತಿ ಟೀ ಶರ್ಟ್ನ ಹಾಕೊಂಡು ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ನೋಡ್ತಿದ್ದೀವಿ. ನಮಗೆ ತಕ್ಷಣ ಐನೂರು ಟೀ ಶರ್ಟ್ಗಳು ಬೇಕಾಗಿದೆ. ಆದ್ರೆ ಈ ವಿಷಯನ ಹೇಳಿದ್ರೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ನೀವು ಸ್ವಲ್ಪ ದೇಶಭಕ್ತಿಯಿಂದ ಮಾಡ್ಬೋದಾ? ಹೀಗೆ ಶ್ರೀಶಾ ಟೀಚರ್ ಮಾತಾಡ್ತಾ ಇದ್ದಾಗ ಹರಿತಾ ಮಾತಿನ ಮಧ್ಯದಲ್ಲಿ, ಹಣ ಕೊಡ್ತೀರಾ ಮೇಡಮ್? ಹಾಗೆ ಅಂತ ಹರಿತಾ ಪಟ್ಟಂತ ಕೇಳಿದಾಗ ಚಂದ್ರಿಕಾ ಕೋಪದಿಂದ ನೋಡಿದ್ಲು. ಅಯ್ಯೋ ಹರಿತಾ, ಹಣ ಎಲ್ಲಿ ಹೋಗ್ಬಿಡುತ್ತೆ? ನೀವು ಮಾತ್ರ ನಾವು ಕೇಳಿದ ರೀತಿ ಟೀ ಶರ್ಟ್ನ ಹೊಲ್ದ್ಕೊಟ್ರೆ ನೀವು ಕೇಳುವ ಹಣಕ್ಕಿಂತ ಜಾಸ್ತಿ ಹಣ ಕೊಡ್ತೀವಿ. ನೀವಿಬ್ರು ಏನ್ ಹೇಳ್ತೀರಾ? ಆ ಮಾತನ್ನು ಕೇಳಿದ ತಕ್ಷಣ ಅಕ್ಕ ತಂಗಿ ಇಬ್ರು ತುಂಬಾನೇ ಸಂತೋಷಪಟ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಹೊರಗಡೆ ಹೋಗಿ ಮಾತಾಡಿ ಬರೋಣ ಅಂತ ಮಾತಾಡಿ ಐದ್ ನಿಮಿಷ ಕಳೆದು ಬಂದ್ರು. ಏನು ಅಕ್ಕ ತಂಗಿಯರೇ, ಆಲೋಚನೆ ಮಾಡಿದ್ರಾ? ನಮಗೆ ಎರಡೇ ದಿನದಲ್ಲಿ ಐನೂರು ಫ್ಲಾಗ್ ಮೆಟೀರಿಯಲ್ ಅಲ್ಲಿ ಟೀ ಶರ್ಟ್ ಬೇಕು. ಆ ಮೇಡಮ್, ಹೊಲ್ದ್ಕೊಡ್ತೀವಿ. ಒಂದೊಂದ್ ಟೀ ಶರ್ಟಿಗೆ ಎಷ್ಟು ಹಣ ಕೊಡ್ತೀರಾ? ಚಂದ್ರಿಕಾ ಕೇಳಿದ ತಕ್ಷಣ ಶ್ರೀಶಾ ಅಮೌಂಟ್ ಎಷ್ಟು ಅಂತ ಹೇಳಿದ್ಲು. ಅಕ್ಕ ತಂಗಿ ಇಬ್ರು ಸಂತೋಷಪಟ್ಟು ಶ್ರೀಶಾ ಹೇಳಿದ ಹಣಕ್ಕೆ ಹೊಲ್ದ್ಕೊಡ್ತೀವಿ ಅಂತ ಹೇಳಿದ್ರು. ಓ ಹೌದಾ, ಈ ಹತ್ತು ಸಾವಿರನ ಇಟ್ಕೊಳ್ಳಿ, ನಾಳೆ ಸಂಜೆ ಬರ್ತೀನಿ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಟೀ ಶರ್ಟ್ನ ಹೊಲ್ದಿಟ್ಟಿರಿ, ಉಳಿದ ಹಣವನ್ನು ಕೊಟ್ಟು ತಗೊಂಡೋಗ್ತೀನಿ.
ಹಣವನ್ನು ಚಂದ್ರಿಕಾ ಕೈಯಲ್ಲಿ ಕೊಟ್ಟು ಹೊರಟೋದ್ರು. ಅಕ್ಕ ತಂಗಿ ಇಬ್ರು ಆ ಹಣದ ಕಟ್ಟನ್ನು ನೋಡಿ ತುಂಬಾ ಸಂತೋಷಪಟ್ರು. ಹರಿತಾ, ಇಷ್ಟೊಂದು ಹಣವನ್ನು ನಾವು ಕನ್ಸಲ್ಲಿ ಕೂಡ ನೋಡಿರಕ್ಕಿಲ್ಲ. ಹೌದಕ್ಕ, ತುಂಬಾ ಸಂತೋಷ ಆಗ್ತಿದೆ. ರಾತ್ರಿ ಆಗ್ಲು ಅಂತ ಟೈಮ್ನ ನೋಡದೆ ಅವರು ಕೇಳಿರುವ ಹಾಗೆ ಐನೂರು ಟೀ ಶರ್ಟ್ ಅನ್ನು ಹೊಲ್ದು ಕೊಟ್ಬಿಡ್ಬೇಕು, ಉಳಿದ ಹಣವನ್ನು ಕೂಡ ತಗೊಳ್ಬೇಕು. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತನಾಡಿಕೊಂಡು ಆ ನಿಮಿಷದಿಂದ ರಿಪಬ್ಲಿಕ್ ಡೇ ಟೀ ಶರ್ಟ್ನ ಹೊಲಿಯಲಾರಂಭಿಸಿದ್ರು. ಮಧ್ಯ ಮಧ್ಯದಲ್ಲಿ ಅವರು ಇವರು ಅಂತ ಬಂದು ಸಣ್ಣ ಪುಟ್ಟ ಬಟ್ಟೆನ ಹೊಲ್ದು ಕೊಡಕ್ಕೆ ಹೇಳಿದ್ರು. ಆದ್ರೆ ಅಕ್ಕ ತಂಗಿ ಇಬ್ರು ಆ ಬಟ್ಟೆಯನ್ನು ಹೊಲಿಯದೆ ರಿಪಬ್ಲಿಕ್ ಡೇ ಟೀ ಶರ್ಟ್ನ ಹೊಲಿತಿದ್ರು. ರಾತ್ರಿ ಒಂಬತ್ತು ಗಂಟೆ ಆಯಿತು. ಅಕ್ಕ ತಂಗಿ ಇಬ್ರು ಮನೆಗೆ ಬಂದು ಅಡಿಗೆ ಮಾಡಿ ಊಟ ಮಾಡಿ ಮಲ್ಗೋಣ ಅಂತ ಹೋದ್ರು. ಆದ್ರೆ ಅಕ್ಕ ತಂಗಿ ಇಬ್ರು ಒಬ್ರಿಗೆ ಒಬ್ರು ಗೊತ್ತಿಲ್ದೆ ಅಂಗಡಿಗೆ ಹೋಗಿ ಬಟ್ಟೆ ಹೊಲಿಯೋಣ ಅಂತ ಆಲೋಚನೆ ಮಾಡಿದ್ರು. ಅಕ್ಕ, ನಿನಗೆ ಗೊತ್ತಿಲ್ದೆ ಶಾಪಿಗೆ ಬಂದು ಬಟ್ಟೆನ ಹೊಲಿಯೋಣ ಅಂತ ನೋಡಿದ್ರೆ ನೀನ್ ಯಾವಾಗ ಅಕ್ಕ ಬಂದೆ? ಅದನ್ನೇ ನಾನು ಕೇಳ್ತಿದ್ದೀನಮ್ಮ, ನೀನ್ ಯಾವಾಗ ಬಂದೆ? ಅಕ್ಕ, ನಾನ್ ಹೊಲಿತೀನಿ, ನೀವು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ನಾನ್ ಕೂಡ ಅದನ್ನೇ ಹೇಳೋದ್ ತಂಗಿ, ನೀನ್ ಹೋಗು, ನಾನ್ ಸ್ವಲ್ಪ ಹೊತ್ತು ಹೊಲಿತೀನಿ. ಹೀಗೆ ಅವರಿಬ್ಬರು ಸೇರಿ ಶ್ರೀಶಾ ಮೇಡಮ್ ಹೇಳಿದ ರೀತಿ ಟೀ ಶರ್ಟ್ನ ಹೊಲಿದ್ರು. ಅಕ್ಕ ತಂಗಿ ಇಬ್ರು ಅಂಗಡಿಯನ್ನು ಓಪನ್ ಮಾಡಿ ಒಳಗೆ ಚಿಲ್ಕ ಹಾಕೊಂಡು ಟೀ ಶರ್ಟ್ನ ಹೊಲಿಯಲು ಆರಂಭಿಸಿದ್ರು. ಶ್ರೀಶಾ ಮೇಡಮ್ ಹೇಳಿದ ರೀತಿ ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಎಲ್ಲ ಟೀ ಶರ್ಟ್ ಅನ್ನು ಹೊಲಿದು ಶ್ರೀಶಾ ಮೇಡಮ್ ಕೈಯಲ್ಲಿ ಕೊಟ್ರು. ಶ್ರೀಶಾ ಕೂಡ ಹೇಳಿದ ಹಣವನ್ನು ಕೊಟ್ಟು ಟೀ ಶರ್ಟ್ ನ ತಗೊಂಡೋದ್ರು. ಆ ದಿನ ರಿಪಬ್ಲಿಕ್ ಡೇ. ಆ ಶಾಲೆಯ ಮಕ್ಕಳು ಆ ಟೀ ಶರ್ಟ್ ನ ಹಾಕಿದ್ರು. ಅಕ್ಕ ತಂಗಿ ಇಬ್ರು ಆ ಶಾಲೆಗೆ ಹೋದ್ರು. ಫ್ಲಾಗ್ ವಾಶ್ ಮಾಡಿ ನಮ್ಮ ರಾಷ್ಟ್ರಧ್ವಜ ಹಾರ್ತಾ ಇತ್ತು. ಎಲ್ಲರೂ ಸೆಲ್ಯೂಟ್ ಹೊಡೆದ್ರು. ಅಕ್ಕ ತಂಗಿ ಇಬ್ರು ರಿಪಬ್ಲಿಕ್ ಡೇನ ಸಂತೋಷವಾಗಿ ಆಚರಣೆ ಮಾಡಿದ್ರು. ಇದೇ ಇಂದಿನ ಕತೆ. ಪುನಃ ಒಳ್ಳೆ ಕತೆಯೊಂದಿಗೆ ಭೇಟಿಯಾಗೋಣ. ನಮಸ್ತೆ.